ಸಾಗರ ತಾಲೂಕನ್ನು ಜಿಲ್ಲೆಯಾಗಿಸುವಂತೆ ಆಗ್ರಹಿಸಿ ಪ್ರತಿಭಟನೆಗಳು ಆರಂಭವಾಗಿವೆ. ಶಿವಮೊಗ್ಗ ಜಿಲ್ಲೆಯಿಂದ ಹೊರಬಂದು ಸಾಗರವನ್ನು ಪ್ರತ್ಯೇಕ ಜಿಲ್ಲೆಯನ್ನಾಗಿಸಿ ಎಂದು ಇಂದು ಬೆಳಗ್ಗೆ ಸಾಗರ ಜಿಲ್ಲಾ ಹೋರಾಟ ಸಮಿತಿ ನೀಡಿದ ಕರೆಗೆ ಭಾಗಶಃ ಸಾಗರದ ಜನತೆ ಸ್ಪಂದಿಸಿದ್ದು, ಪಟ್ಟಣದ ಬೀದಿಗಳಲ್ಲಿ ಹಲವಾರು ಸಂಘಗಳ ಪದಾಧಿಕಾರಿಗಳು, ಸಾರ್ವಜನಿಕರು, ಹೋರಾಟಗಾರರು, ರಾಜಕೀಯ ಪಕ್ಷದ ಮುಖಂಡರು ಭಾಗವಹಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಘೋಷಣೆ ಕೂಗಿ ಸಾಗರ ಜಿಲ್ಲೆ ಆಗಲೇಬೇಕು ಎಂದು ಒತ್ತಾಯಿಸಿದರು. ಸಾಗರ್ ಹೋಟೆಲ್ ವೃತ್ತದಿಂದ ಐತಪ್ಪ ಸರ್ಕಲ್ನಿಂದ ನೇರವಾಗಿ ಅಂಬೇಡ್ಕರ್ ವೃತ್ತ ದಾಟಿ ಬಿಎಚ್ ರಸ್ತೆಯ ಮೂಲಕ ಅಶೋಕ ರಸ್ತೆಗೆ ಆಗಮಿಸಿ ಕೆಲವು ತಾಸು ನಗರಸಭೆಯ ಮುಂಭಾಗದಲ್ಲಿ ರಸ್ತೆಯಲ್ಲಿ ಕುಳಿತು ಪ್ರತಿಭಟಿಸಿದ ನಂತರ ಅಲ್ಲಿಂದ ನೇರವಾಗಿ ಗಾಂಧಿ ಮೈದಾನಕ್ಕೆ ಪ್ರವೇಶಿಸಿದ ಪ್ರತಿಭಟನಾಕಾರರು ಸಾಗರ ಜಿಲ್ಲೆ ಆಗಲೇಬೇಕು ಎಂದು ಒತ್ತಡ ಹೇರಿದರು. ಇನ್ನು ಈ ಪ್ರತಿಭಟನೆಗೆ ಸಾಗರ ತಾಲೂಕು ವಕೀಲರ ಸಂಘದ ಇಂದಿನ ನ್ಯಾಯಾಲಯದ ಕಲಾಪವನ್ನು ನಿಲ್ಲಿಸಿ ಬೆಂಬಲ ಸೂಚಿಸಿದ್ದು ಇಂದು ನಡೆದ ಸಭೆಯೇ ಸಾಕ್ಷಿಯಾಗಿದೆ.
ನೋಡಿ, ಇವತ್ತು ಸಾಗರ ಜಿಲ್ಲೆ ಆಗಬೇಕು ಅಂತೇಳಿ ಒಂದು ಜನ ಜನಾಂದೋಲನ ಹೋರಾಟ ಪ್ರಾರಂಭವಾಗಿದೆ. ಯಾಕೆಂದ್ರೆ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತಾರು ಜನಗಣತಿ ಪ್ರಾರಂಭ ಪೂರ್ವದಲ್ಲಿ ಜಿಲ್ಲೆಗಳನ್ನ ಅಧಿಕೃತ ಇದೆ ಡಿಕ್ಲೇರ್ ಮಾಡಿ ಅಂತ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನವನ್ನು ಕೊಟ್ಟಿದೆ. ಆ ಪ್ರಕಾರ ಇವತ್ತೇನಾದ್ರು ಜಿಲ್ಲೆ ಆಗ್ಬೇಕು ಅಂದ್ರೆ ಸಾಗರ ಒಂದು ಕೇಂದ್ರೀಕೃತವಾಗಿರ್ತಕ್ಕಂಥ ಸೊರಬ, ಶಿಕಾರಿಪುರ, ಹೊಸನಗರ, ಸಿದ್ದಾಪುರ ಈ ಒಂದು ನಾಲ್ಕು ತಾಲೂಕುಗಳು ಒಳಗೊಂಡಂತೆ ಜಿಲ್ಲೆ ಆಗ್ತಕ್ಕಂಥ ಎಲ್ಲ ಮೂಲಭೂತ ಸೌಕರ್ಯ ಇದೆ. ಹಾಗಾಗಿ ಒಂದು ಐತಿಹಾಸಿಕ ಕೇಂದ್ರ, ಭೌಗೋಳಿಕವಾಗಿದೆ, ಪ್ರವಾಸೋದ್ಯಮ ಇದೆ, ಎಲ್ಲ ಈ ಒಂದು ಹೋರ ಏನು ಒಂದು ಜಿಲ್ಲೆ ಆಗ್ಲಿಕ್ಕೆ ಬೇಕಾಗಿರೋ ಎಲ್ಲ ಮೂಲಭೂತ ಸೌಕರ್ಯದಿಂದ ನಾವು ಜಿಲ್ಲೆ ಆಗ್ಬೇಕು ಅಂತ ಆಗ್ರಹಿಸ್ತಿದ್ವಿ.
ಸಾಗರ ಜಿಲ್ಲಾ ಕೇಂದ್ರ ಆಗಬೇಕು ಅಂತೇಳಿ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಹೋರಾಟ ನಡೆದಿತ್ತು. ಆ ಸಂದರ್ಭದಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಶಿಕಾರಿಪುರವನ್ನ ಜಿಲ್ಲಾ ಕೇಂದ್ರ ಮಾಡಬೇಕು ಅನ್ನೋ ಒಂದು ಪ್ರಯತ್ನ ನಡೆದಿತ್ತು. ಅವಾಗ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ರು. ರಾಜಕೀಯದಲ್ಲಿ ಕೆಲವೊಂದು ಬದಲಾವಣೆ ಆಗಿ ಆ ಸಂದರ್ಭದಲ್ಲಿ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದ್ರಿಂದ ಆ ಪ್ರಸ್ತಾಪ ಹಿಂದಕ್ಕೆ ಹೋಗಿತ್ತು. ಈಗ ಮತ್ತೆ ಆ, ಕೇಂದ್ರ ಸರ್ಕಾರದ ಸೂಚನೆ ಹಿನ್ನೆಲೆಯಲ್ಲಿ ಈ ಪ್ರಸ್ತಾಪ ಮುನ್ನೆಲೆಗೆ ಬಂದಿದೆ. ಎಲ್ಲ ಸ್ನೇಹಿತರು ಸೇರಿ ಸಾಗರದಲ್ಲಿ ಪಕ್ಷಾತೀತವಾಗಿ ಎಲ್ಲ ಸಂಘ ಸಂಸ್ಥೆಯವರು ಸೇರಿ ಹೋರಾಟ ಮಾಡ್ತಿರೋದು ಒಂದು ಒಳ್ಳೆ ಬೆಳವಣಿಗೆ.
ಜಿಲ್ಲೆ ಆಗ್ಬೇಕು ಅಂತ ಹೇಳಿ ಅದಕ್ಕೆ ಎಲ್ಲ ಅರ್ಹತೆಗಳು ಸಾಗರ ತಾಲೂಕಿಗಿದೆ ಅಂತ ಹೇಳಿ ಇವತ್ತು ಒಂದು ಪ್ರತಿಭಟನೆ ಮತ್ತೆ ಸಭೆ ಮತ್ತೆ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಕೊಡೋ ಕೆಲಸ ನಡೆದಿದೆ. ಇಡೀ ರಾಜ್ಯದಲ್ಲಿ ಜಿಲ್ಲೆ ಆಗ ಅರ್ಹತೆ ಸಾಗರಕ್ಕಿದೆ ಅನ್ನೋದನ್ನ ಎಲ್ಲರೂ ಮಾತನಾಡಿದ್ದಾರೆ. ಜೊತೆಗೆ ನಮ್ಮ ಸಾಗರ ಉಪವಿಭಾಗ ಆಗಿ ಎಪ್ಪತ್ತು ವರ್ಷಗಳಾಗಿದೆ. ಸಾಗರ, ಸೊರಬ, ಶಿಕಾರಿಪುರ, ಹೊಸನಗರದವರು ನಿರಂತರವಾಗಿ ಇಲ್ಲೇ ಬಂದು ಎಲ್ಲ ಕಾರ್ಯಗಳಿಗೆ ಬರ್ತಾರೆ. ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿನೂ ಇಲ್ಲೇ ಇದೆ. ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ವಿಭಾಗ ಇದೆ. ಹಾಗೆ ಎಲ್ಲ ಸ್ನೇಹಿತರು ಹೇಳ್ದಂಗೆ ಆಡಳಿತ ಜನರಿಗೆ ದಿನ ದಿನ ಹತ್ರ ಆಗ್ಬೇಕು ಹೊರತು ದಿನದಿಂದ ದೂರ ಆಗ್ಬಾರ್ದು. ಇಲ್ಲೇ ಜಿಲ್ಲಾಧಿಕಾರಿಗಳ ಕಚೇರಿ ಆಗೋದ್ರಿಂದ ಇವತ್ತು ಮಲೆನಾಡಿನ ಕೇಂದ್ರ ಇದು. ಸೊರಬ, ಶಿಕಾರಿಪುರ, ಹೊಸನಗರ, ಸಿದ್ದಾಪುರದವರಿಗೂ ವಿಶೇಷವಾಗಿ ಕೆಲಸ ಆಗುತ್ತೆ. ಇವತ್ತು ಹೋರಾಟ ಸಾಂಕೇತಿಕವಾಗಿ ನಡೆದಿದೆ, ಆರಂಭ ಅಷ್ಟೇ.